ನಮಸ್ಕಾರ. ಇಂದು ಸುಕೃತಿಗಾಗಿ ಶ್ರೀಯುತ ಬಿ.ಎನ್. ಶಶಿಕಿರಣ ಅವರು ಬರೆದಿರುವ ಕ್ರಿಯಾಕಲ್ಪ ಎನ್ನುವ ಈ ಪುಸ್ತಕವನ್ನು ಪರಿಚಯ ಮಾಡಿಕೊಡೋ ಸಂತೋಷದ ಕೆಲಸ ನನ್ನ ಪಾಲಿಗೆ ಬಂದಿದೆ. ಶಶಿಕಿರಣರು ಗೋಖಲೆ ಇನ್ಸ್ಟಿಟ್ಯೂಟ್ ಆಫ್ ಪಬ್ಲಿಕ್ ಅಫೇರ್ಸ್ನಲ್ಲಿ ಆನರರಿ ಜಾಯಿಂಟ್ ಸೆಕ್ರೆಟರಿ ಆಗಿಯೂ, ಪ್ರೇಕ್ಷಾ ಪ್ರತಿಷ್ಠಾನದಲ್ಲಿ ಕಾಂಟ್ರಿಬ್ಯೂಟಿಂಗ್ ಎಡಿಟರ್ ಆಗಿಯೂ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಕಾವ್ಯದಲ್ಲಿ, ಕಾವ್ಯಮೀಮಾಂಸೆಯಲ್ಲಿ, ತತ್ವಶಾಸ್ತ್ರದಲ್ಲಿ ಅಪಾರವಾದ ಶ್ರದ್ಧೆ ಮತ್ತು ಪರಿಶ್ರಮವನ್ನು ಹೊಂದಿದ್ದಾರೆ. ಸೇಡಿಯಾಪು ಕೃಷ್ಣ ಭಟ್ಟರ ಛಂದೋಗತಿ ಅನ್ನುವ ಗ್ರಂಥವನ್ನು ಸಂಸ್ಕೃತಕ್ಕೆ ತಂದಿದ್ದಾರೆ ಮತ್ತು ಶತಾವಧಾನಿ ಡಾಕ್ಟರ್ ಆರ್. ಗಣೇಶರ ಜೊತೆಗೆ The Art and Science of Avadhanam ಅನ್ನುವ ಪುಸ್ತಕವನ್ನು ಬರೆದಿದ್ದಾರೆ. ಮತ್ತು ಶತಾವಧಾನಿಗಳ ಬಗ್ಗೆಯೂ ವ್ಯಕ್ತಿ ವಿಭೂತಿ ಅನ್ನುವ ತುಂಬ ಹೃದಯವಾದ ಒಂದು ಪುಸ್ತಕವನ್ನು ಬರೆದಿದ್ದಾರೆ. ಇಷ್ಟೇ ಅಲ್ಲದೆ ಹಲವಾರು ಬೇರೆ ಪುಸ್ತಕಗಳನ್ನು ಬರೆದಿದ್ದಾರೆ, ಹಲವಾರು ಪುಸ್ತಕಗಳನ್ನು ಸಂಪಾದಿಸಿದ್ದಾರೆ ಕೂಡ. ಈಚೆಗೆ ಬಂದ ಪುಸ್ತಕಗಳು DVG Through His Letters, English Writings of DVG ಮುಂತಾದ ಪುಸ್ತಕಗಳನ್ನು ಸಂಪಾದಿಸಿದ್ದಾರೆ. ಇನ್ನು ಈ ಕ್ರಿಯಾಕಲ್ಪ ಅನ್ನುವ ಪುಸ್ತಕಕ್ಕೆ ಬರುವುದಾದರೆ, ಅರಿಕೆಯಲ್ಲಿಯೇ ಶಶಿಕಿರಣ ಅವರು ಇದಕ್ಕೆ ಹೆಸರು ಏನಕ್ಕೆ ಕ್ರಿಯಾಕಲ್ಪ ಅಂತ ಹೆಸರು ಕೊಟ್ಟರು ಅಂತ ಹೇಳ್ತಾರೆ. ಕ್ರಿಯೆ ಅಂದರೆ ಸಾಮಾನ್ಯವಾದ ಅರ್ಥ ಚಟುವಟಿಕೆ ಅಂತ, ವಿಶೇಷವಾದ ಅರ್ಥ ಅರಿವು, ಬೋಧನೆ, ಆಚರಣೆ ಮುಂತಾಗಿ ಆಗುತ್ತದೆ. ಮತ್ತು ಕಲ್ಪ ಅನ್ನುವ ಪದಕ್ಕೆ ನ್ಯಾಯ, ಶಾಸ್ತ್ರ, ಕಾಲವಿಶೇಷ ಹೀಗೆ ಅರ್ಥಗಳು ಉಂಟು. ಹೀಗಾಗಿ ಸಮುಚಿತವಾದ ಹೆಸರು ಕ್ರಿಯಾಕಲ್ಪ ಅನ್ನುವ ಹೆಸರನ್ನು ಈ ಪುಸ್ತಕಕ್ಕೆ ಕೊಟ್ಟಿದ್ದಾರೆ. ಪುಸ್ತಕದಲ್ಲಿ 8 ಲೇಖನಗಳು, ವಿವಿಧ ವಿಷಯಗಳ ಬಗ್ಗೆ 8 ಲೇಖನಗಳಿವೆ. ಶ್ರೀರಾಮಚಂದ್ರನ ಗುಣಗಾನದಿಂದ ಹಿಡಿದು ವ್ಯಕ್ತಿಚಿತ್ರಗಳ ಬಗ್ಗೆ, ಕಾವ್ಯಮೀಮಾಂಸೆಯ ಬಗ್ಗೆ ಹಲವಾರು 8 ಲೇಖನಗಳು ಈ ಪುಸ್ತಕದಲ್ಲಿ ಇವೆ. ಹಳೆಯ ವಿಚಾರಗಳನ್ನು ಪ್ರಸ್ತಾಪಿಸಿದ್ದರೂ ಕೂಡ ಹೊಸ ಬೆಳಕಿನೊಂದಿಗೆ ಈ ವಿಚಾರಗಳನ್ನು ನಿರೂಪಿಸಲಾಗಿದೆ. ಈ ಲೇಖಕರಿಗೆ ಅಭಿಜಾತ ಕಲೆಗಳ ಬಗ್ಗೆ ಇರುವ ಒಂದು ಸಮ್ಯಕ್ ದೃಷ್ಟಿ, ಧರ್ಮದ ಬಗೆಗಿನ ಗೌರವ ಮತ್ತು ಕಾಳಜಿ ಈ ಲೇಖನಗಳಲ್ಲಿ ಚೆನ್ನಾಗಿ ಮೂಡಿ ಬರುತ್ತವೆ. ಇನ್ನು ಈ ಲೇಖನಗಳ ಸಣ್ಣ ಪರಿಚಯವನ್ನು ಮಾಡಿಕೊಳ್ಳೋಣ.
ಮೊದಲನೆಯ ಲೇಖನ ಧರ್ಮದ ವರ್ಮ ಶ್ರೀರಾಮ ಅಂತ. ವರ್ಮ ಅಂದರೆ ಕ್ಷತ್ರಿಯರು ಧರಿಸುವ ಕವಚ. ಶ್ರೀರಾಮ ಸ್ವತಃ ಕ್ಷತ್ರಿಯನಾಗಿದ್ದ, ಆತ ವರ್ಮವನ್ನು ಧರಿಸ್ತಾ ಇದ್ದ, ಸರಿಯೇ. ಆದರೆ ಶ್ರೀರಾಮನೇ ಧರ್ಮದ ಶರೀರಕ್ಕೆ ವರ್ಮ. ಅಂದರೆ ಶ್ರೀರಾಮ ತಾನು ಧರ್ಮದ ದಾರಿಯಲ್ಲಿ ನಡೆದಿದ್ದರಿಂದ ಧರ್ಮಕ್ಕೆ ಅವನು ಕವಚನಾಗ್ತಾನೆ. ಆತನ ಸದ್ಗುಣಗಳ ಕೀರ್ತನವೇ ಈ ಲೇಖನದ ಹೂರಣ. ವಾಲ್ಮೀಕಿ ಮಹರ್ಷಿಗಳು ರಾಮಾಯಣದಲ್ಲಿ ಶ್ರೀರಾಮನ ಸದ್ಗುಣಗಳನ್ನು ಹೊಗಳ್ತಾರೆ. ಸತು ನಿತ್ಯಂ ಪ್ರಶಾಂತಾತ್ಮ ಮೃದು ಪೂರ್ವಂಚ ಭಾಷತೆ ಉಚ್ಯಮಾನೋಪಿ ಪರುಷಂ ನೋತ್ತರಂ ಪ್ರತಿಪದ್ಯತೆ ಅಂತ ಹಲವಾರು ಶ್ಲೋಕಗಳಲ್ಲಿ ಶ್ರೀರಾಮನ ಸದ್ಗುಣಗಳನ್ನು ಕೀರ್ತಿಸ್ತಾರೆ. ಇದರದೇ ವಿಸ್ತೃತ ರೂಪ ಈ ಲೇಖನದಲ್ಲಿ ನಮಗೆ ಕಾಣಿಸುತ್ತೆ. ಶ್ರೀರಾಮನ ಶೀಲ ಎಂಥದ್ದು, ಆತನ ವಿದ್ಯೆ ಎಂಥದ್ದು, ಅವನ ಪ್ರೀತಿ ಸ್ನೇಹಗಳು, ಆತನ ಶೌರ್ಯ, ಮತ್ತು ರಾಜ್ಯತಂತ್ರದಲ್ಲಿ ಅವನ ಬುದ್ಧಿಮತ್ತೆ ಯಾವ ರೀತಿಯಲ್ಲಿತ್ತು, ಹೀಗೆ ಶ್ರೀರಾಮನ ಸದ್ಗುಣಗಳನ್ನು ಕೀರ್ತಿಸ್ತಾರೆ ಲೇಖಕರು ಈ ಶ್ರೀ ಧರ್ಮದ ವರ್ಮ ಶ್ರೀರಾಮ ಅನ್ನುವ ಒಂದು ಲೇಖನದಲ್ಲಿ. ಮುಂದಿನ ಲೇಖನ ಹೇಮಚಂದ್ರನ ಕಾವ್ಯಾನುಶಾಸನ. ಕಾವ್ಯಾನುಶಾಸನವನ್ನು ಬರೆದ ಹೇಮಚಂದ್ರ ಒಬ್ಬ ಆಲಂಕಾರಿಕ, ಹಲವಾರು ಕೃತಿಗಳನ್ನು ಬರೆದಿದ್ದಾನೆ. ಅವುಗಳ ಬಗ್ಗೆಯೂ ಪ್ರಸ್ತಾಪಿಸ್ತಾರೆ. ಆಮೇಲೆ ಕಾವ್ಯಾನುಶಾಸನದ ಬಗ್ಗೆ ಸ್ವಲ್ಪ ವಿಸ್ತೃತವಾದ ಪರಿಚಯವನ್ನೇ ಮಾಡಿಕೊಡ್ತಾರೆ. ಮತ್ತು ಅದು ಕೇವಲ ಪರಿಚಯ ಅಲ್ಲ, ಹೇಮಚಂದ್ರ ನಮಗೆ ಯಾಕೆ ಗ್ರಾಹ್ಯ ಅನ್ನೋದನ್ನು ಕೂಡ ಹೇಳ್ತಾರೆ. ಒಂದು ಉದಾಹರಣೆ ಹೇಳೋದಾದರೆ, ಮಮ್ಮಟ, ಹೇಮಚಂದ್ರನಿಗಿಂತ ಹಿಂದೆ ಬಂದ ಮಮ್ಮಟ 61 ಅಲಂಕಾರಗಳನ್ನು ಹೆಸರಿಸ್ತಾನೆ. ಆದರೆ ಹೇಮಚಂದ್ರ ಆ ಸಂಖ್ಯೆಯನ್ನು 29ಕ್ಕೆ ಇಳಿಸ್ತಾನೆ. ಯಾಕೆ, ಇದರ ಔಚಿತ್ಯ ಹೇಗೆ, ಸಾರವತ್ತಾದನ್ನು ಹೇಗೆ ಮಮ್ಮಟ ಉಳಿಸಿಕೊಂಡ ಅನ್ನೋದನ್ನು ಲೇಖಕರು ತಿಳಿಸ್ಕೊಡ್ತಾರೆ. ಹೀಗೆ ಮೌಲಿಕವಾದ ಒಂದು ದೃಷ್ಟಿಕೋನವನ್ನು ನಮಗೆ ಕೊಡ್ತಾರೆ. ಮುಂದಿನ ಲೇಖನ DVG ಅವರ ಜೀವನ ಧರ್ಮಯೋಗ ಸರ್ವಾನುಕೂಲ ಗೀತಾ ವಿವೃತಿ ಅಂತ. ಶ್ರೀಮದ್ ಭಗವದ್ಗೀತಾ ತಾತ್ಪರ್ಯ ಅಥವಾ ಜೀವನ ಧರ್ಮಯೋಗ DVGಯವರ ಒಂದು ಉದ್ಗ್ರಂಥ, ಮ್ಯಾಗ್ನಮ್ ಓಪಸ್. ಹಳೆಯ ಶಾಸ್ತ್ರಕಾರರ ಪ್ರಕಾರ ಗೀತೆ ಒಂದು ಮೋಕ್ಷಶಾಸ್ತ್ರ. ಆದರೆ DVG ಪ್ರಕಾರ ಗೀತೆ ಬರಿಯ ಮೋಕ್ಷಶಾಸ್ತ್ರವಲ್ಲ, ಈಗಿನ ಕಾಲದಲ್ಲಿ ಈ ಪ್ರಪಂಚದಲ್ಲಿ ಬಾಳುತ್ತಿರುವ ನಮಗೆ ನಿಮಗೆಲ್ಲ ಸಲ್ಲುವ ಉಪದೇಶ ಅಂತ ಅವರು ತಮ್ಮ ವ್ಯಾಖ್ಯಾನದ ಮೂಲಕ ತೋರಿಸಿಕೊಟ್ಟಿದ್ದಾರೆ. ಜೀವನ ಧರ್ಮಯೋಗವನ್ನು ಬರೆಯೋಕ್ಕೆ DVG ಅವರು ಹೇಳೋದು ಅದು ಆಗಂತುಕ ಸಂದರ್ಭದಿಂದ ಉಂಟಾಗಿದ್ದ ಕೃತಿ ಅಂತ DVG ಹೇಳ್ತಾರೆ. ಆದರೆ DVGಯವರ ಗುಣಗರಿಮೆ ಅಂತ ಒಂದು ಚಿಕ್ಕ ವಿಭಾಗದಲ್ಲಿ ಈ ಪ್ರಕೃತ ಪುಸ್ತಕದ ಲೇಖಕರು DVG ಅವರೇ ಈ ಪುಸ್ತಕವನ್ನು ಬರೆಯಲು ಏಕೆ ಸರಿಯಾದವರು ಅನ್ನೋದನ್ನು ಹೇಳ್ತಾರೆ. ಅವರಿಗೆ ದಿವಾನರಿಂದ ಜವಾನರವರೆಗೆ, ಸನ್ಯಾಸಿಗಳಿಂದ ಸಂಸಾರಿಗಳವರೆಗೆ, ಹದಿಹರೆಯದ ಹುಡುಗರಿಂದ ಹಣ್ಣು ಹಣ್ಣು ಮುದುಕರವರೆಗೆ ವಾಕ್ಯದ ಶೈಲಿಯೇ ತುಂಬ ಅದ್ಭುತವಾಗಿದೆ. ಇಲ್ಲಿ ಹಣ್ಣು ಹಣ್ಣು ಮುದುಕರವರೆಗೆ ಎಲ್ಲರ ಹೊಕ್ಕು ಬಳಕೆ ಇತ್ತು. ಮತ್ತು ಇಷ್ಟೇ ಅಲ್ಲದೆ ಗೀತೆಯ ತತ್ವಗಳನ್ನು ದಶಕಗಳುದ್ದಕ್ಕೂ ಅವರು ಮನನ ಮಾಡಿದ್ದರು. ವಿದ್ಯಾನಿಧಿ ಹಾನಗಲ್ಲು ವಿರೂಪಾಕ್ಷ ಶಾಸ್ತ್ರಿಯವರಲ್ಲಿ ಭಾಷ್ಯ ಪಾಠ ಮಾಡಿದ ಬಳಿಕ ತಾವೇ ಸ್ವತಂತ್ರವಾಗಿ ಹಲವಾರು ಪಾರಂಪರಿಕ ಹಾಗೂ ಆಧುನಿಕ ವಿವೃತಿಗಳನ್ನು ಅಭ್ಯಸಿಸಿ, ಪ್ರಾಜ್ಞರಾದ ವಿದ್ವದ್ರಸಿಕರೊಡನೆ ಚರ್ಚಿಸಿ, ಬಗೆ ಬಗೆಯ ಜೀವನ ಸಂದರ್ಭಗಳು ಎದುರಾದಾಗ ಆ ಉಪದೇಶಗಳನ್ನು ಅನ್ವಯಿಸಿ ವಿಚಾರದ ಒರೆಗೆ ಹಚ್ಚಿ ಗಂಟುಗಳನ್ನು ಬಿಡಿಸಿಕೊಂಡು ಅವುಗಳ ಆಂತರ್ಯವನ್ನು ಅರಿತಿದ್ದರು. ಭಗವದ್ಗೀತಾ ತಾತ್ಪರ್ಯವನ್ನು ಬರೆಯೋದಕ್ಕೆ DVGನೇ ಸರಿಯಾದ ವ್ಯಕ್ತಿ, ಅವರೇ ಸಮರ್ಥರಾದ ವ್ಯಕ್ತಿ ಅಂತ ಲೇಖಕರು ಪ್ರತಿಪಾದಿಸ್ತಾರೆ. ಮತ್ತು ಈ ಪುಸ್ತಕದ ವಿಶೇಷಗಳ ಬಗ್ಗೆ ಕೂಡ ಬರೀತಾರೆ. ಪ್ರತಿಯೊಂದು ಅಧ್ಯಾಯಕ್ಕೂ DVG ಅವರು ಒಂದು ಸಾರಾಂಶ, ಸಂಗ್ರಹ ಅಂತ ಬರೀತಾರೆ ಅದರ ಬಗ್ಗೆ. ಮತ್ತು ಅವರು ತುಂಬ ಅದ್ಭುತವಾಗಿ ಸಂಗ್ರಹ ಮಾಡಿರುವ ಪದ್ಯಗಳು, ಇಡೀ ಅಧ್ಯಾಯದ ಸಾರಾಂಶವನ್ನು ಪದ್ಯಗಳಲ್ಲಿ ಮತ್ತು ಶ್ರೀಕೃಷ್ಣನ ಸ್ತುತಿರೂಪವಾದ ಪದ್ಯಗಳನ್ನು DVG ಅವರು ಭಗವದ್ಗೀತಾ ತಾತ್ಪರ್ಯದಲ್ಲಿ ಬರೀತಾರೆ. ಅದರ ಬಗ್ಗೆ ಕೂಡ ಉತ್ತಮವಾದ ಅವಲೋಕನವನ್ನು ಮಾಡಿದ್ದಾರೆ. ಇನ್ನು ಮುಂದಿನ ಲೇಖನ ಮಹತ್ತಿನ ಉಪಾಸನೆ, ದೇವುಡು ನರಸಿಂಹಶಾಸ್ತ್ರಿಗಳ ಮಹಾತ್ರಯದ ಸಂಸ್ತವ ಅಂತ ಒಂದು ಲೇಖನ. ಮಹಾಬ್ರಾಹ್ಮಣ, ಮಹಾದರ್ಶನ, ಮಹಾಕ್ಷತ್ರಿಯ ಮತ್ತು ಮಯೂರ ಈ ನಾಲ್ಕು ಮುಖ್ಯವಾದ ಕಾದಂಬರಿಗಳನ್ನು ದೇವುಡು ನರಸಿಂಹಶಾಸ್ತ್ರಿಗಳು ಬರೆದರು. ವಿಶಿಷ್ಟ ಕಾದಂಬರಿಗಳು, ಯಾಕೆ ಅಂದರೆ ಅವು ಶಾಸ್ತ್ರಕ್ಕೆ ಶಾಸ್ತ್ರ, ಕಾವ್ಯಕ್ಕೆ ಕಾವ್ಯ. ಈ ಕಾವ್ಯಗಳ ಬಗ್ಗೆ, ಈ ಕಾದಂಬರಿಗಳ ಬಗ್ಗೆ ಬರೀತಾ ಅವುಗಳಲ್ಲಿನ ಪಾತ್ರ ರಚನೆ, ಪ್ರಸಂಗಗಳ ನಿರೂಪಣೆ, ಮತ್ತು ಉದಾಹರಣೆಗೆ ಯಾಜ್ಞವಲ್ಕ್ಯರಿಗೆ ಆದಿತ್ಯನ ದರ್ಶನ, ತ್ರಿಶಂಕುವಿಗೆ ದಿವ್ಯದೇಹವನ್ನು ಕೊಡಿಸೋದು ಇತ್ಯಾದಿ ವಿಚಾರಗಳನ್ನು ಲೇಖಕರು ಪ್ರಸ್ತಾಪಿಸ್ತಾರೆ. ಮತ್ತು ಈ ವಿಚಾರಗಳನ್ನು ಒಂದು ಹದವರಿತು ಹೆಕ್ಕಿ ಆರಿಸಿದಿರೋದನ್ನು ನೋಡಿದ್ರೆ ಲೇಖಕರ ಸಹೃದಯತೆ ಎಂಥದ್ದು, ರಸಪ್ರಜ್ಞೆ ಎಂಥದ್ದು ಅಂತ ಗೊತ್ತಾಗುತ್ತೆ. ಇನ್ನು ಮುಂದಿನ ಲೇಖನ ಕುವೆಂಪು ಕಂಡಂತೆ ಕಾವ್ಯಮೀಮಾಂಸೆ. ಈ 40 ಪುಟದ ಲೇಖನವನ್ನು ಬರೆಯೋದಕ್ಕೆ ಲೇಖಕರು 5000 ಪುಟ ಓದಿದ್ರು ಅಂತ ತಿಳಿಯಿತು.
ಕುವೆಂಪು ಕಾವ್ಯದ ಬಗ್ಗೆ ಭಾವ, ರಸ, ಭವ್ಯತೆ, ಅವರ ಮೇಲೆ ಆಗಿದ್ದ ಪಾಶ್ಚಾತ್ಯ ಪ್ರಭಾವ, ಅವರಿಗೆ ವಿಮರ್ಶೆಯ ಬಗ್ಗೆ ಇದ್ದ ಆಲೋಚನೆಗಳು, ಇವೆಲ್ಲದರ ಬಗ್ಗೆ 40 ಪುಟದ ಲೇಖನ ಇದೆ. ಉದಾಹರಣೆಗೆ ಹೇಳೋದಾದರೆ ಒಂದೆಡೆ ಹೀಗೆ ಹೇಳ್ತಾರೆ: ಸದ್ಯಃಪರವಾದ ನಿರ್ವೃತಿಗೆ ಕಾರಣವಾಗುವ ಕಾವ್ಯಕಲೆಯನ್ನು ಸಾಮಾನ್ಯನ ಯೋಗ ಎಂದು ಕರೆದರೆ ತಪ್ಪೇನು? ಈ ಮಾತು ಅವರ ಗುರುಗಳಿಗೂ ಗುರುಪಂಕ್ತಿಯಲ್ಲಿದ್ದ ಆಚಾರ್ಯ ಎಂ. ಹಿರಿಯಣ್ಣನವರದು. ಹೀಗೆ ಹಲವಾರು ತಲೆಮಾರಿನ ಕಾವ್ಯಮೀಮಾಂಸಕರ ಆಲೋಚನೆಗಳನ್ನು ಒಟ್ಟಿಗೆ ತಂದು ನಮ್ಮ ಮುಂದೆ ಇಡ್ತಾರೆ. ಇದು ಆಧ್ಯಾತ್ಮದ ಹಿನ್ನೆಲೆಯಲ್ಲಿಯೇ ಕಾವ್ಯವನ್ನು ಕಾಣುವ ಕುವೆಂಪು ಅವರ ಮನಸ್ಸಿಗೆ ಹಿಡಿಸಿರುವುದರಲ್ಲಿ ಅಚ್ಚರಿಯಿಲ್ಲ ಅಂತ ಹೇಳ್ತಾರೆ. ಆದರೆ ಅಂಧವಾಗಿ ಕುವೆಂಪು ಹೇಳೋದೆಲ್ಲದನ್ನು ಒಪ್ಕೋಬೇಕು ಅನ್ನೋ ಆಗ್ರಹ ಇವರಿಗಿಲ್ಲ. ಉದಾಹರಣೆಗೆ ಹೇಳೋದಾದರೆ ಕುವೆಂಪು ಅವರು ಕವಿಗರಸುಗಿರಸುಗಳ ಋಣವಿಲ್ಲ, ಅವನ ಅಗ್ನಿಮುಖಿ ಪ್ರಳಯ ಶಿಖಿ ಅಂತ ಎಲ್ಲ ಉದ್ಗಾರ ಮಾಡ್ತಾರಲ್ಲ, ಅಂಥದ್ದನ್ನು ಕಾವ್ಯದ ಸ್ತರದಲ್ಲಿ ಒಪ್ಕೋಬೋದೇ ವಿನಃ, ಆದರೆ ಸಾಮಾನ್ಯರು ಅದನ್ನು ಅಂಧವಾಗಿ ಒಪ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅದಕ್ಕೆ ಹೇಳ್ತಾರೆ, ಕ್ರೀಡಾಳುವಿನ ಕಾಯಪಟುತ್ವದಂತೆ, ವಿಜ್ಞಾನಿಯ ಬುದ್ಧಿಬಲದಂತೆ ತನ್ನ ಕಲ್ಪನಾ ಶಕ್ತಿಯೂ ಅಭಿವ್ಯಕ್ತಿ ಸಾಮರ್ಥ್ಯವೂ ವಿಶಿಷ್ಟವಾದರೂ ಸಾಮಾನ್ಯವಾದ ಗುಣವೆಂದು ಕವಿಯು ಮನಗಾಣಬೇಕು. ಈ ಸಂಗತಿಯನ್ನು ತಾತ್ವಿಕ ಸ್ತರದಲ್ಲಿ ಆಲೋಚಿಸಿದರೆ ಹೆಚ್ಚಿನ ಬೆಳಕು ಲಭಿಸೀತು. ಸ್ವಧರ್ಮಕ್ಕೆ ಅನುಗುಣವಾದ ಕರ್ಮವನ್ನು ನಡೆಸಲು ಯಾವೆಲ್ಲ ಮಾನಸಿಕ, ವಾಚಿಕ, ದೈಹಿಕ ಗುಣಗಳು ಸಹಕರಿಸುವವೋ ಅವನ್ನು ಸಾಧ್ಯವಾದಷ್ಟು ಊರ್ಜಿತವಾಗಿಸಿಕೊಂಡು ಸ್ವಪರಹಿತವನ್ನು ಸಾಧಿಸಲೆಳಸಬೇಕು. ಇದು ಶ್ರೇಯಸ್ಸಾಧನದ ಮಾರ್ಗ. ಇದು ಅದ್ಭುತವಾದ ಒಂದು ಕಾಣಿಕೆ. ಯಾಕೆಂದರೆ ಈ ಆಧ್ಯಾತ್ಮದ ನೆಲೆಯಲ್ಲಿಯೇ ಸಾಹಿತ್ಯವನ್ನು, ಸಂಗೀತವನ್ನು, ನಮ್ಮ ಎಲ್ಲ ಅಭಿಜಾತ ಕಲೆಗಳನ್ನು ನೋಡಬೇಕು ಅನ್ನೋದು ಅದು ತುಂಬ ಮುಖ್ಯವಾದ ವಿಚಾರ. ಮತ್ತು ಮುಂದಿನ ಲೇಖನ ಜೀವರೇಖೆಗಳು, ಸಾಕೃ ರಾಮಚಂದ್ರರಾಯರು ರಚಿಸಿದ ಸತ್ವಮೂರ್ತಿಗಳು. ಆ ಸತ್ವಮೂರ್ತಿಗಳು ಅನ್ನೋ ಪದವೇ ತುಂಬ ಅದ್ಭುತವಾಗಿದೆ. ಒಳ್ಳೊಳ್ಳೆಯ ಶೀರ್ಷಿಕೆಗಳು ಲೇಖನ ಮಾಲಿಕೆಯಲ್ಲಿ ನಮಗೆ ಕಾಣಸಿಗತ್ವೆ. ಈ ಎಸ್.ಕೆ. ರಾಮಚಂದ್ರರಾಯರು ಹಲವಾರು ವ್ಯಕ್ತಿಗಳ ಬಗ್ಗೆ ಚಿತ್ರಣಗಳನ್ನು ಮಾಡಿದರು. ಯತಿಗಳು, ದಾಸರು, ಅನುಭಾವಿಗಳು, ವಿದ್ವಾಂಸರು, ಕವಿಗಳು, ಕಲಾವಿದರು ಇವರೆಲ್ಲರ ಬಗ್ಗೆ ಅವರು ಜೀವನ ಚರಿತ್ರೆಗಳನ್ನು ರಚಿಸಿದ್ದಾರೆ. ಮುಖ್ಯವಾಗಿ ಶಾರದಾ ಪೀಠದ ಮಾಣಿಕ್ಯ, ಕಲಾ ತಪಸ್ವಿ ವೆಂಕಟಪ್ಪ, ಪುರುಷ ಸರಸ್ವತಿ ಮುಂತಾದ ಪುಸ್ತಕಗಳನ್ನು ಬರೆದಿದ್ದಾರೆ. ಮತ್ತು ಜೊತೆಗೆ ಅವರು ಚಿತ್ರಕಲೆಯನ್ನು ಬಲ್ಲವರಾಗಿದ್ದರಿಂದ ರೇಖಾಚಿತ್ರಗಳನ್ನು ಕೂಡ ರಚಿಸಿದ್ದಾರೆ. ಈ ಪ್ರಕೃತ ಲೇಖನದಲ್ಲಿ ಶಶಿಕಿರಣ ಅವರು ಎಸ್.ಕೆ. ರಾಮಚಂದ್ರರಾಯರ ಬರಹದ ವೈಶಿಷ್ಟ್ಯವನ್ನು ಕೂಡ ಹೇಳ್ತಾರೆ. ಮತ್ತು ಮುಂದಿನ ಲೇಖನ ಎಂ.ವಿ. ವೆಂಕಟೇಶಮೂರ್ತಿಯವರ ವಿನಯೋನ್ನತಿ.
ಅವರು ತುಂಬ ಒಡನಾಡಿದ ಸಂದರ್ಭಗಳ ಬಗ್ಗೆ ಹೇಳ್ತಾ ಹೃದಯವಾದ ಚಿತ್ರವನ್ನು ನಮ್ಮ ಮುಂದಿಡ್ತಾರೆ. ಅವರ ವೆಂಕಟೇಶ ಮೂರ್ತಿಯವರ ಬಗ್ಗೆ ಇನ್ನು ವಿಸ್ತೃತವಾದ ಇನ್ನೊಂದು ಕೃತಿ ಬರಲಿ ಅಂತ ಆಶಿಸೋಣ. ಮುಂದೆ ಈ ಸಂಕಲನದ ಕಡೆಯ ಲೇಖನ ನವಿಲುಗರಿಯ ಸೊಬಗು. ಇಲ್ಲಿ ಸಣ್ಣ ಕಥೆಯ ಮಾಧ್ಯಮದ ಬಗ್ಗೆ ಅಲ್ಲಿಂದ ಮೊದಲು ಮಾಡಿಕೊಂಡು ಈ ಪುಟಗಳ ನಡುವಿನ ನವಿಲುಗರಿ ಅನ್ನೋ ಸಂಕಲನದಲ್ಲಿ ಯಾವ್ಯಾವ ಕಥೆಗಳಿದೆ ಅದರ ಬಗ್ಗೆ ಹೇಳ್ತಾರೆ. ತುಂಬ ಹೃದಯವಾದ, ಹೃದಯಂಗಮವಾದ, ಹೃದಯವಂತಿಕೆಯಿಂದ ಕೂಡಿದ ಒಂದು ಮೀಮಾಂಸೆಯನ್ನು ಮಾಡ್ತಾರೆ. ಹೀಗೆ 8 ಲೇಖನಗಳ ಮಾಲಿಕೆಯನ್ನು ಒಳಗೊಂಡ ಪುಸ್ತಕ ಕ್ರಿಯಾಕಲ್ಪ ಸಾಹಿತ್ಯಾಸಕ್ತರಿಗೆ, ವಿದ್ವಾಂಸರಿಗೆ ಕೂಡ ಮೆಚ್ಚುಗೆಯಾಗುವಂತಹ ಉಪಯುಕ್ತವಾದಂಥದ್ದಾಗಿದೆ. ಖಂಡಿತ ಓದಬೇಕಾದ ಪುಸ್ತಕವಾಗಿದೆ. ಇಂಥ ಸೊಗಸಾದ ಪುಸ್ತಕವನ್ನು ಪರಿಚಯಿಸುವ ಅವಕಾಶವನ್ನು ಕೊಟ್ಟ ಸುಕೃತಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ.